ತಡಿ, ಈ ದಿವೀರಪ್ಪಗೆ ಚೆನ್ನಾಗಿ ಎಣ್ಣೆ ಹೊಡ್ಸಿ ನಾನು ಸರಿಯಾಗಿ ಹೇಳ್ಕೊಡ್ತೀನಿ. ಸರಿಯಾಗಿ ಹೋಗಿ ಇಟ್ಕೊಂಡು ಒಯ್ಬೇಕು ಇವಳನ್ನ. ಎಂಥ ಒಳ್ಳೆ ಮನೆ ಬಿಟ್ಟು ಹೋಗಿ ಇಂತನ್ನು ಮದುವೆ ಆದ್ಲು. ಥೂ, ಇವಳಿಗೆ ಏನು ಹಣೆ ಬಾರ. ನಾನೇ ಕಟ್ಕೊಂಡು ಅನ್ಭವಿಸಿದ್ದು ಸಾಲದು, ಹೋಗಿ ಹೋಗಿ ಇಂತನ್ನು ಮದುವೆ ಆಗ್ಯವಳೆ. ಅವ್ರು ಬಂದು ಹೊಸ ಮನೆ ತಗೊಂಡು ಹೆಂಗೆ ಇದಾರೆ ಇಲ್ಲಿ. ಥೂ, ಇವಳಿಗೇನು ಹಣೆ ಬರೋಣ. ಅಮ್ಮಯ್ಯ ಯಾತ ತಾಂಬಂದ್ಲು. ಕೊರೆ ಕವರ್ನಾಗೆ ಕೊಟ್ಟು ಬರಕ್ಕೆ ಹೋಗ್ಯಾಳ ಅವ್ರ ಮಂತಕ್ಕೆ. ಯಾತ ತಾಂಬಂದ್ಲು, ಯಾತ ಟೌನಾಗ ಹೋಗಿದ್ಲು. ಅಲ್ಗೊಂದು ಕೆಜಿ ಹಣ್ಣು, ಇಲ್ಗೊಂದು ಕೆಜಿ ಹಣ್ಣು. ಏನು ಅವಳೆ ಹೊಟ್ಟೆಗೆ ಹುಟ್ಟಿರೋ ಮಗಳಾಗಿ ಅವಳೆ. ನಾನು ಹೊಟ್ಟೆಗೆ ಹುಟ್ಟಿರೋ ಮಗಳ ಮೇಲಿಂದಾನ ಅವಳ ಮೇಲೆ ಏನು ಆಸೆನೋ. ಅಲ್ಗೊಂದು ಕೆಜಿ ಹಣ್ಣು, ಅಲ್ಗೊಂದು ಬ್ರೆಡ್ಡಿನ ಪಟ್ನ, ಇಲ್ಗೊಂದು ಬ್ರೆಡ್ಡಿನ ಪಟ್ನ. ಏನು ಏನು ತಂದರು ಅಲ್ಗೊಂದು ಸೊಟ್ಟು, ಇಲ್ಗೊಂದು ಸೊಟ್ಟು. ಏನು ಬಟ್ಟೆ ಬರೆ ತಂದ್ರೂ ಹಂಗೇನೆ. ಅವಳಿಗೊಂದು ಜೊತೆ ಬಟ್ಟೆ, ಇವಳಿಗೊಂದು ಜೊತೆ ಬಟ್ಟೆ. ರಾಮ ರಾಮ ರಾಮ, ನೋಡಬೇಕು. ಏನು ಹೊಟ್ಟೆರ್ದೋಗುತ್ತೆ. ಇವಳು ಎಲ್ಲಿಂದ ಬಂದು ದರಿದ್ರ ಮುಂಡೆ, ಥೂ ಅಂತ ನನಗೆ ಅಷ್ಟು ಬೇಜಾರಾಗುತ್ತೆ. ನೋಡ್ತೀನಿ, ನಾವು ಗಂಡ ಹೆಂಡ್ತಿ ಎಲ್ಗೋ ಹೋಗ್ಯವ್ರೆ. ಅಲ್ಲಿ ತಾಣೋದ್ರು ನೋಡಿ, ತಾಣೋಗ್ತಾ ಇದ್ದಾರೆ. ಕೊರೆ ಕವರ್ನ ಬಾಳೆಹಣ್ಣು ಇದ್ದಂಗೆ ಇದಾವೆ. ಬಾಳೆಹಣ್ಣು ತಗೊಂಬಂದವ್ರೆ. 1 ಕೆಜಿ ಬಾಳೆಹಣ್ಣು, ಕಿತ್ಳೆಹಣ್ಣು. ಕಿತ್ಳೆಹಣ್ಣು ಮಾತ್ರ ಬಿಳೆ ಕವರ ಕಂಡ್ರು ಅವು ಕರೆ ಕವಳಗಳು ಬಾಳೆಹಣ್ಣಿನ ಥರ ಕಾಣ್ತಾ ಇದ್ದಾವೆ. ಬಾಳೆಹಣ್ಣು ಕಿತ್ಳೆಹಣ್ಣು ತಗೊಂಬಂದಾರೆ ಅವಳಿಗೆ. ಎಲ್ಲೋದ್ರೂ ಬ್ರೆಡ್ಡು ಹಣ್ಣು ಎಲ್ಲ ತಗೊಂಬಂದು ಕೊಡ್ತಾರೆ. ಅಬ್ಬಬ್ಬ, ಎಷ್ಟು ಹೊಟ್ಟೆ ಉರಿಸ್ತಾರೆ ಇವರು ಅಂತ. ನಮ್ಮ ಅಪ್ಪ ಏನೋ ನಮ್ಮಮ್ಮಯ್ಯ ಆದರೂ ಆದಾತು ಅಂತ ಹೇಳಿ ಒಂದು ಮಾತು ಮಾತಾಡ್ಸಿಲ್ಲ. ನಾನು ಎಷ್ಟು ಕಷ್ಟಪಟ್ಟು ಇವತ್ತು ಕೆಲ್ಸಕ್ಕೆ ಹೋಗಿ, ವಾರದ 2 ದಿನ ಕೂಲಿಗೆ ಹೋಗಿ ಕಷ್ಟಪಟ್ಟು ಮಾಡ್ಕೊಂಡು ತಿಂತಾಯಿದ್ದೀನಿ, ಮನೆ ಮಾಡ್ಕೊಂಡು ಒಬ್ಬಂಟಿ ಜೀವನ ಮಾಡ್ತಾಯಿದ್ದೀನಿ. ಬಿಡು, ಆದರೂ ಆದಾತು ಅಂತ ನಾನು ಒಂದು ಮಾತು ಮಾತಾಡ್ಸಲ್ಲ. ನಾನು ಏನು ಹಿಂಗೆ ತಲೆ ಎತ್ತಿ ಸಮೇತ ನೋಡಲ್ಲ. ನನಗೆ ಹಂಗೆ ಇವ್ರು ಮಾಡಿರೋದು ನೆನೆಸ್ಕೊಂಡ್ರೆ, ನಾನು ಹೊಡಿಯೋದು ಬಡಿಯೋದೆಲ್ಲ ನೆನೆಸ್ಕೊಂಡ್ರೆ, ಥೂ, ಇವರಂಥ ತಂದೆ ತಾಯಿ ಇರಲೇಬಾರ್ದು, ಇಂಥ ತಂದೆ ತಾಯಿನ ಮಾತಾಡಿಸ್ಲೇಬಾರ್ದು ಅಂಬೋದು ನನಗೆ ಅಷ್ಟು ಸಿಟ್ಟು ಬರುತ್ತೆ. ಹಂಗೆ ಹೊಡಿಯೋದು. ಥೂ, ನಮ್ಮ ಅಮ್ಮಯ್ಯಂತೂ ಹುಟ್ಟು ದರಿದ್ರ ಮುಂಡೆ. ಹೆಂಗೆ ಹೊಡಿಯೋಣ ಹಂಗೆ ನನಗಂತೂ ಕೆನ್ನೆ ಎಲ್ಲ ಕಿತ್ತಿಕೊಳ್ಳು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಿಲ್ಲ. ನನಗೆ ಅದನ್ನೆಲ್ಲ ನೆನೆಸ್ಕೊಬಿಟ್ರೆ ನನಗೆ ಪಿತ್ತ ಎಲ್ಲ ನೆತ್ತಿಗೇರ್ತಾ ಐತೆ. ನೋಡು, ಬರ್ತಾ ಇದ್ದಾರೆ, ಬರಲಿ ಬರಲಿ. ನಾನು ಅದಕ್ಕೆ ಇಲ್ಲಿ ನಿಂತ್ಕೊಂಡು ಇಲ್ಲೇ ನೋಡ್ತಾ ಇದ್ದೀನಿ. ಅಯ್ಯೋ ಅಪ್ಪ, ಬಿದ್ದೆ. ಅಯ್ಯೋ ಕಾಲು, ಅಪ್ಪ, ಕಾಲು ನೋವಾತು. ಅಯ್ಯೋ ಅಪ್ಪ, ಅಯ್ಯೋ ನೋವು ಕಾಲು ಅಪ್ಪ, ಅಯ್ಯೋ ನೋವಾಯ್ತು, ಬಿದ್ದೆ. ಅಯ್ಯೋ, ನಾನು ನೋಡಲಿಲ್ಲ ಕಣಪ್ಪ ಅಲ್ಲಿ ಜಾರುತ್ತೆ ಅಂತ. ಅತ್ಲಾಗ ಹಿಂಗೆ ಬಗ್ ನೋಡೋಣ ಅಂತ ಹೋದೆ, ಸರಿಯಾಗಿ ಬಿದ್ದೆ ಯಪ್ಪ. ಅಯ್ಯೋ ಅಯ್ಯೋ, ಯಾರಿದ್ದೀರಾ? ಅಯ್ಯೋ, ಬಿದ್ದಿದ್ದೀನಿ, ಮೇಲಕ್ಕೆತ್ರಿ, ಯಾರಿದ್ದೀರಾ ಸ್ವಲ್ಪ? ಅಯ್ಯೋ, ಕಾಲು ನೋವಾಗೈತೆ, ಎದ್ದೇಳಕ್ಕಾಗ್ತಾ ಇಲ್ಲ. ಯಪ್ಪ ಯಪ್ಪ ಯಪ್ಪ, ಏನು ಜನ ಅಪ್ಪ. ಹಾಂ, ಎಲ್ಲೋದ್ರೂ ಜನ ಇರ್ತಾರಲ್ಲೇನಪ್ಪ ಟೌನ್ನಾಗಂತೂ. ನನಗಂತೂ ಎಲ್ಲಿಗನ ಹೋಗ್ಬಿಟ್ರೆ ಎಷ್ಟೊತ್ತಿಗೆ ಮನೆಗೆ ಬರ್ತೀನೋ ಅಂತ ಅನ್ಸುತ್ತೆ ಕಣಪ್ಪ.
ಏ ತೆಗಿಯತ್ತ, ನಾನು ಹಂಗೆ ಅಂತ ಏಳತಿ ಮನೆ ಬತ್ ನಮ್ಮಂಗಾಗುತ್ತೆ.
ಕವರ್ ಅಲ್ಲೇ ಬಿಟ್ಟು ಬಂದೆ ಕಣಪ್ಪ ಹಣ್ಣಿಂದ, ತರಲೇ ಇಲ್ಲ.
ಏ ಬಿಡು, ಆಮೇಲೆ ಸಾನಮ್ ಬರುತ್ತಲ್ಲ, ಸಾನಮ್ಗೆ ಹೇಳಿದ್ರೆ ಹೋಗಿ ತಗೊಂಬರುತ್ತೆ, ಇರ್ಲಿ ಹೇಳು. ನಾವೇನು ಇವಾಗ ಸದ್ಯಕ್ಕೆ ತಿಮ್ಮಂಗಿಲ್ಲ ಬಾ ಶಣ, ಸುಮ್ಮನೆ ಉಲ್ಟ್ಕೆಮನ ಸಾಕದಂಗಾಗೈತಿ.
ನೋಡು, ಎಲ್ಲ ಸೆನೆ ಹೋಗಿದ್ರು ನನ್ನ ಕೈಲಿ ಎದ್ದೇಳಕ್ಕಾಗ್ತಿಲ್ಲ, ಎತ್ರಿ ಅಂತೇಳಿ ಬಿದ್ದಿರೋದು ನೋಡಿದ್ರು ಸುಮ್ಮನೆ ಅದೇ ಹೋಗ್ತಾ ಇದ್ದಾರೆ.
ನಾಟಕ ಆಡ್ತಾಳೆ ನಾಟಕನ. ಹ್ಞೂ, ಏತು ಥರ ಇಲ್ವಾ ಅಂತೇಳಿ ನಾಟಕ ಆಡ್ತಾ ಇದ್ದಾಳೆ. ಹ್ಞೂ, ಆಡ್ಕೊಂಬ್ಲೇಳು ಬಾರೆ, ಅವಳ ಕಡೆಗೆ ನೋಡಲೇ ಬೇಡ ತಿರುಗಿ.
ಏನು ನಾವ್ಯಾತಕ್ಕೆ ಅವಳು ನೋಡ್ತೀವಿ ಹೇಳತ್ಲಾಗಿ ನೋಡಿ ಸುಮ್ಮನೆ ಅದಾಲೇನೆ ಆ ಊರಿಗೆ ಹೋಗಲ್ಲ ಅಂದಮೇಲೆ ಆ ದಾರಿ ಸುದ್ದಿ ಏನಕ್ಕೆ ನೋಡಿ ಎಲ್ಲ ಶನೇ ಹೋಗ್ತಾ ಇದ್ದಾರೆ. ಹಾಂ, ನೋಡಿ ಬಿದ್ದವಳಲ್ಲ ಅಂತ ಎದ್ದಳಕ್ಕಾಗ್ತಿಲ್ಲ, ಕಾಲು ನೋವಾಗೈತೆ. ನಾನು ಹಿಂಗೆ ಬಗ್ ಬಗ್ ನೋಡೋಣ ಅಂತ ಹೋದೆ, ಅಲ್ಲಿ ಕೊಪ್ಪೆ ಜಿಂಟ್ ಕಟ್ಟಿದ್ ಕಣಪ್ಪ, ನಾನು ನೋಡಲಿಲ್ಲ, ಜಾರ್ ಸರ್ಯಾಗಿ ಬಿದ್ದುಬಿಟ್ಟೆ. ಅಯ್ಯೋ, ನನಗಂತೂ ಕಾಲು ನೋವು ಆಗ್ಬಿಟ್ಟಿದೆ. ಯಾರು ಇಲ್ವಲ್ಲ ಎತ್ತಕ್ಕೆ, ಎದ್ದಳಕ್ಕಾಗ್ತಿಲ್ಲ. ಕೈ ಉರ್ಕೊಂಡು ಎದ್ದಳಣ ಅಂದರೆ ಕೈ ಬೇರೆ ನೋಯ್ತಾ ಐತೆ. ಅಯ್ಯೋ, ಕೈ ಉರಕ್ಕೂ ಆಗ್ತಾ ಇಲ್ಲ, ಎದ್ದಳಕ್ಕಾಗ್ತಾ ಇಲ್ಲ. ಅಯ್ಯೋ ಅಪ್ಪ, ನಾನು ಇವ್ರು ನೋಡೋಣ ಟೌನ್ಗೆ ಹೋಗಿ ಬಂದರು, ಯಾರು ತಗೊಂಬಂದರು, ಅವಳಿಗೆ ಯಾರು ಕೊಡ್ತಾ ಇದ್ದಾರೆ ಏನು ಅಂತ ಹೇಳಿ ನೋಡೋಣ ಅಂತ ಬಂದೆ, ಸರಿಯಾಗಿ ಬಿದ್ದುಬಿಟ್ಟೆ. ಅಯ್ಯೋ, ವೀಣಾ ಯಾಕೆ ಹಿಂಗೆ ಬಿದ್ದವಳೆ? ಏನು ವೀಣಾ, ವೀಣಾ ಯಾಕೆ ಏನಾಯಿತು? ಪೇರಮ್ಮ ಹೋದ್ರಲ್ಲ, ಎಲ್ಲೋ ಸುಮ್ಮನೆ ಹಂಗೆ ನಾಟಕ ಆಡ್ತಿರ್ಬೇಕಲ್ವೇ? ಅಯ್ಯೋ, ನಾಟಕ ಆಡ್ತಿಲ್ಲ ಶೈಲಾಕ, ನಾನು ಯಾಕೆ ನಾಟಕ ಆಡೋಣ? ಅವರು ಟೌನ್ಗೆ ಹೋಗಿ ಬಂದ್ರ, ಅವ್ರ ಮನೆಗೆ ಬೇರೆ ಏನೋ ತಗೊಂಬಂದ್ರು, ಹಣ್ಣು ಹಂಪ್ಲು ಬ್ರೆಡ್ಡು ಬಿಸ್ಕೆಟು ಎಲ್ಲ ತಗೊಂಬಂದ್ರು. ಅದಕ್ಕೆ ಏನು ತಗೊಂಬಂದ್ರು ಅಂತೇಳಿ ಅಲ್ಲಿ ಮನೆ ತಕ ಕುಕ್ಕೊಂಡಿದ್ದಾಳೆ. ಹಿಂಗೆ ಎದ್ದು ಬಂದೆ. ಈಗ ಇಲ್ಲಿ ಕೊಪ್ಪೆ ಜೆಂಡಿತ್ತ, ಜಾರ್ ಸೊರ್ರೆಗೆ ಬಿದ್ದುಬಿಟ್ಟೆ, ಎದ್ದೇಳಕ್ಕೆ ಆಗ್ತಿಲ್ಲ. ಇಲ್ಲ ಸುಮ್ಮನೆ ಹೋದ್ರು ನನ್ನ ಕಡೆಗೆ ತಿರುಗೂ ನೋಡಲಿಲ್ಲ. ಎತ್ರಿ ಕೈ ಬತ್ತಿಲ್ಲ, ಕಾಲು ಬತ್ತಿಲ್ಲ, ಎದ್ದೇಳಕ್ಕೆ ಆಗ್ತಾ ಇಲ್ಲ ಅಂತೇಳಿ ಕೂಗ್ಕೊಂಡ್ರು ನನ್ನ ಕಡೆಗೆ ನೋಡ್ಲೂ ಇಲ್ಲ, ಎತ್ಲೂ ಇಲ್ಲ. ಅವ್ರಿಗೆ ಎಷ್ಟು ಇರಬೇಡ, ಭಾಳ ಇದೈತೆ. ಅವರಂತೂ ಮುದ್ದಾರ ಆಗಲ್ಲ, ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ತಾರೆ. ಬ್ರುಸಿ ಕುಂಡ್ರಸಿಲ್ಲಿ ಕುಂಡ್ರಸು, ಆಮೇಲೆ ಮಾತಾಡೋಣ. ಎದ್ದಾಳಮ್ಮ, ಎದ್ದಾಳು ವೀಣಾ. ನಾನೇನು ಅನ್ಕೊಂಡೆ ಗೊತ್ತಾ ವೀಣಾ, ನಿಮ್ಮಪ್ಪ ನಿಮ್ಮಮ್ಮ ಇಬ್ಬರು ಹೋಗ್ತಿದ್ರಲ್ಲ, ಅದಕ್ಕೆ ನಾಟಕ ಆಡ್ತಾ ಇದೆಯೇನೋ ಅಂತ ಅನ್ಕೊಂಡೆ ನಾನು. ಇವಳ್ಯಾಕತ್ತೆ ಹಿಂಗೆ ಮನಿಕೊಂಡವಳಂತ ಲಲಿತ ಆಂಟಿ ಅಂತ ನೀನು ನೋಡಿ ಶಾಕ್ ಆಗ್ಬಿಟ್ಟಿತ್ತು. ಅಪ್ಪಯ್ಯ ನಿಮ್ಮಮ್ಮ ನಂತರ್ನ ಎಲ್ಲೂ ನೋಡಲಿಲ್ಲ ಕಣೆ. ಅಲ್ಲ ನೋಡಿ, ನೀನು ನಿನ್ನ ಇಲ್ಲಿ ಬಿದ್ದು ನನಗೆ ಎದ್ದೇಳಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೂ ಅವ್ರು ನಿನ್ನ ನೋಡ್ದಂಗೆ ಅದೇ ಹೋಗಿದಾರಲ್ಲ, ಇಬ್ರುಸ್ದಂಗೆ ಅದೇ ಹೋಗ್ಯವ್ರಲ್ಲ. ಇನ್ನೊಬ್ರು ಯಾರನಾಗಿದ್ರೆ ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಿಂಗೆ ಕೈ ಎತ್ತಿ ಹಿಂಗೆ ಕುಂಡ್ರಿಸಾದ್ರೂ ಹೋಗೋರು ಅಲ್ಲ. ಅವ್ರಿಗೆ ಇನ್ನೆಷ್ಟು ಇರಬೇಡ, ಇನ್ನೆಂಥ ಕಟ್ಕ ಮನಸ್ಸು ಅಂತ ಇರ್ಬೋದು ಅಲ್ಲ, ಇನ್ನೆಂಥ ಒರಟು ಮನಸ್ಸು ಅಂತ ಅನ್ಬೋದಮ್ಮ ಅವ್ರನ್ನ. ಥೂ, ಅವ್ರ ಅಪ್ಪಯ್ಯಮ್ಮಯ್ಯನೇ, ಅವ್ರನ್ನ ನೀನು ಅಪ್ಪಯ್ಯಮ್ಮ ಅಂತ ಅನ್ಕಂಬ್ಲೇ ಬೇಡ ಕಣೆ. ಕಾಲು ನೋವಾಗೈತೆ, ಎದ್ದೇಳಕ್ಕೆ ಬರ್ತಾ ಇಲ್ಲ, ಮೊಣ್ಕಾಲು ನೋವಾಗೈತೆ. ನಾನು ಹಿಂಗೆ ನೋಡೋಣ ಅಂತ ಹೋದೆ ಲಲಿತಾ ಆಂಟಿ, ಸರಿಯಾಗಿ ಬಿದ್ದುಬಿಟ್ಟೆ. ನಾನು ಯಾಕಾದರೂ ಹೋಗಿ ಆ ದರಿದ್ರಗಳನ್ನ ನೋಡೋಣ ಅಂತ ಹೋದ್ನೋ ಏನೋ ಅನ್ನಿಸ್ತಾಯ್ತು ಹೋಗತ್ಲಾಗೆ. ಅವ್ನು ನೋಡ್ಬಿಟ್ಟು ಇವತ್ತು ನಾನು ಬಿದ್ದಂಗಾಯ್ತು. ಏ, ಇವ್ರದ್ದು ಎಂಥ ಮನಸ್ಸು ಹೇಳಪ್ಪ, ಥೂ, ಇಂಥವ್ರನ್ನೆಲ್ಲೂ ನೋಡಲಿಲ್ಲ. ಹ್ಞೂ, ಮತ್ತೆ ಅಲ್ಲ ನೋಡ, ಹುಡುಗಿ ಬಿದ್ದು ಕಾಲು ನೋವು ನೋವು ಅಂತ ಹೇಳ್ತಾ ಇದ್ರು ಅವ್ರು ಇಷ್ಟೊಂದು ದಿಮಾಕ್ ಮಾಡ್ಕೊಂಡು ಹೋಗ್ತಾರಲ್ಲ, ಇನ್ನು ಎಷ್ಟು ಇರ್ಬಿಡ್ತು. ಥೂ, ಇವ್ರ ತಂದೆ ತಾಯಿನೇ. ಏ, ಇವ್ರಂತೂ ಅಲ್ಲ ಬಿಡೆ ನಿನ್ನ ತಂದೆ ತಾಯಿ. ಅಪ್ಪ, ಭಾಳ ನೋವಾಗ್ಬಿಟ್ಟೈತೆ ಲಲಿತಾ ಆಂಟಿ, ಎದ್ದೇಳಕ್ಕಾಗ್ತಿಲ್ಲ, ಮನೆ ಹತ್ರ ಕರ್ಕೊಂಡು ಹೋಗ್ಬಿಡ್ತೀರಾ? ಏ, ನಾವೆಲ್ಲ ಕರ್ಕೊಂಡು ಹೋಗ್ತೀವಿ, ಸುಮ್ಮನಿರು ಒಂದು ಸ್ವಲ್ಪ ಸುಧಾರಿಸ್ಕ. ನಾನು ಶೈಲು ಎಲ್ಲರೂ ಇದೀವಿ, ನೋಡ್ಕೊಂತೀವಿ. ಏನು ಇಷ್ಟು ದಿವಸನೇ ನೋಡ್ಕೊಂಡಿದ್ದೀವಿ, ಏನೋ ನೀನು ಒಬ್ಬಳೇ ಇದೀಯಾ ಅಂತೇಳಿ ನಾವು ಈಗ ಶೈಲುನು ನೋಡ್ಕೊಂಡಿದ್ದೀವಿ, ನಿನ್ನೂ ನೋಡ್ಕೊಂಡಿದ್ದೀವಿ, ನೋಡ್ಕೊಂತೀವಿ, ಸುಮ್ಮನಿರು. ಅವರಂತೂ ನೋಡ್ಕೊಂಬಲ್ಲ ಅಂದ್ರೆ ಎಲ್ಲರೂ ಕೈ ಬಿಡ್ತಾರೇನೆ, ನೋಡ್ಕೊಂತಾರೆ. ಯಾರಾದರೂ ಅಕ್ಕಪಕ್ಕದಾಗೆ ಹಾಗೆ ಆಗ್ತಾರೆ, ಅಯ್ಯೋ ಅಂತಾರೆ ಬಿಡು. ಅವ್ರಿಗಂತೂ ಒಂದಿಷ್ಟು ಒಳ್ಳೆ ಮನಸ್ಸಿಲ್ಲ ಅಂದಮೇಲೆ ಅವ್ರಂಗೆ ಇರ್ತಾರೆ ಎಲ್ಲರೂ. ಸುಮ್ಮನಿದ್ಬಿಡು, ನೀನೇನು ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಬಗ್ಗೆ ಯೋಚನೆ ಮಾಡಬೇಡ. ಯಾಕೆ ಲಲಿತಮ್ಮ, ಏನಾಯಿತು? ಅಲ್ಲೇ ನೋಡ್ ಭಾಗ್ಯಮ್ಮ, ಪಾಪ ಅವಳು ವೀಣಾ ಇಲ್ಲಿ ಬಿದ್ದು ಕಾಲು ನೋವು ಮಾಡ್ಕೊಂಡು ಪಾಪ ಬಿದ್ದವಳು ಎದ್ದಳಕ್ಕೆ ಆಗ್ತಾ ಇಲ್ಲ, ಕೈ ನೋಯ್ತಾ ಐತೆ, ಕೈ ಉರ್ಕೊಂಡು ಎದ್ದಳಕ್ಕೆ ಆಗ್ತಾ ಇಲ್ಲ, ಕಾಲು ನೋವ್ತಾ ಐತೆ, ಎದ್ದಳಕ್ಕೆ ಆಗ್ತಾ ಇಲ್ಲ ಅಂತೇಳಿ ಅವಳು ಅಷ್ಟೊಂದು ಇಲ್ಲಿ ಬಿದ್ದು ಕೂಗ್ಕೊಂಡ್ರು ಆಗ ಅವರು ಮುಂಜಿನೂ ಅವನು ಇಲ್ಲೇ ಹೋಗ್ತಾ ಇದ್ದಾರೆ. ಹಾಂ, ಎತ್ತಲೇ ಇಲ್ಲ ಇವ್ರ ಅಪ್ಪ ಇವರಮ್ಮಯ್ಯ. ಥೂ, ಅವ್ರ ಅಪ್ಪ ಅಮ್ಮಯ್ಯ ಅನ್ಬಾರ್ದು ಕಣೆ ಅವ್ರನ್ನ. ಹ್ಞೂ, ಅವನು ಭಾರಿ ಇದನ್ ಬಿಡು. ಹ್ಞೂ, ಜಾಗನೇ. ಹ್ಞೂ, ಅವ್ನು ಮಂಜಿನೂ ಹಂಗೆ ಇದ್ದಾಳೆ ಅವಳು. ಅವಳು ಬೌಲು ಇದು ಇಲ್ಲಿ ಬಂದಾಗಿಂದನೂ ಒಂದಿಟ್ಟು ಚೆನ್ನಾಗಿ ದುಡ್ಡಾಗ್ಯಾವಳೆ, ಅದಕ್ಕೆ ಹಿಂಗೆ ಮಾಡ್ತಾಳೆ. ಹ್ಞೂ, ಇಲ್ಲಿ ಬಂದಾಗಿಂದ ಒಂದಿಟ್ಟು ಚಿಗ್ರಿಕೊಂಡವಳು ಕಣೆ ಅವಳು ಲಲಿತಮ್ಮ. ಅದಕ್ಕೆ ನೋಡು ಪಾಪ. ಹ್ಞೂ, 7 ವರ್ಷ ಆಗೈತೆ, ಒಬ್ಬಂಟಿಯಾಗಿ ಮಾಡ್ಕೊಂಡು ತಿಂತೈತಲ್ಲ ಪಿಳ್ಳಿ. ಏನು ಮಗಳು ಅಂಬೋದೊಂದಿಟ್ಟು ಪ್ರೀತಿ ಇಲ್ವಾ ಅವಳಿಗೆ? ನೋಡ್ ಭಾಗ್ಯ ಆಂಟಿ, ಅಲ್ಲ ಇವ್ರ ತಂದೆ ತಾಯಿನಿ. ಏ ಥೂ, ಒಂದಿಟ್ಟು ದುಡ್ಡು ಮಾಡ್ಕೊಂಡವ್ರು, ಒಂದಿಟ್ಟು ಒಡವೆ ಪಡವೆ ಮಾಡಿಸ್ಕೊಂಡವ್ರು. ಇಲ್ಲಿಗೆ ಬಂದಾಗಿಂದ ಒಂದಿಟ್ಟು ದುಡ್ಡು ಮಾಡ್ಕೊಂಡು ಒಡವೆ ಪಡವೆ ಮಾಡಿಸ್ಕೊಂಡವ್ರೆ ಅದಕ್ಕೆ. ಹ್ಞೂ ಕಣೆ ಶೈಲು, ನೀನು ಹೇಳ್ದಂಗೆ ಇಲ್ಲಿಗೆ ಬಂದಾಗಿಂದ ಒಂದಿಟ್ಟು ದುಡ್ಡು ಮಾಡ್ಕೊಂಡು ಚಿಗರಿ ಕೆಂಡಾಳ್ ಮಂಜಿ ಅಲ್ಲಿ ಏನು ಇಲ್ದಂಗಿದ್ಲು. ಇಲ್ಲಿಗೆ ಯಾವಾಗ ಈ ನನ್ನ ಮಗ ಮೊನಿಲ ಅಂಬ ನನ್ನ ಮಗ ಇಲ್ಲಿಗೆಲ್ಲ ಕರೆಸ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಈಗ ಇವಳನ್ನು ಬೇರೆ ಮದುವೆ ಆಗಿ ಇಲ್ಲಿ ಇದ್ದಾರಲ್ಲ, ಅವಾಗಿಂದ ಚಿಗ್ರಿಕೊಂಡವ್ರೆ, ಭಾಳ ಚಿಗ್ರಿಕೊಂಡವ್ರೆ ಕಣೆ ಇಲ್ಲಿಗೆ ಬಂದಾಗಿಂದನೂ. ಅಲ್ಲ ನೋಡು, ಅವ್ರಿಗೊಂದಿಷ್ಟು ಏನಾನ ಅಲ್ಲ, ಅವ್ರು ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೈ ಎತ್ತಿ ಕುಂಡ್ರಸಾದ್ರೂ ಕುಂಡ್ರಸಿದ್ರ ಇಲ್ಲ, ಅವ್ರಿಗೆ ಎಷ್ಟು ಜಂಬ ದೌಲತ್ತಿರಬೇಕು. ಏ ಬಿಡತ್ತ, ಅವರು ಇನ್ನಿಪ್ಪಟ್ಟು ನಿನ್ನ ಯಾವತ್ತ ಮರ್ತ್ಕೊಂಡವ್ರಂತೆ. ದಿವಸ ಮಾಡಿದ್ವಿ, ದಿವಸ ಮಾಡಿರೋಳ್ನ ಅದೇ ನಾವು ಹೆಂಗೆ ಇದು ಮಾಡೋಣ ಅಂತಾರೆ ಯಾರು ತಗ. ನಾನು ಸುಮ್ಮನಿರು, ಏ ಆತನು ತಲೆನೇ ಕೆಡಿಸ್ಕೊಂಬಕ್ ಹೋಗ್ಬೇಡ ಇನ್ಮೇಲೆ, ನೀನು ಸುಮ್ಮನಿರು. ಹಾಂ, ಅವ್ರನ್ನ ಮಾತಾಡ್ಸಕ್ಕೂ ಹೋಗ್ಬೇಡ, ಅವ್ರನ್ನ ನೋಡಕ್ಕೂ ಹೋಗ್ಬೇಡ, ನೀನು ಅವ್ರನ್ನ ಯಾಕೆ ನೋಡೋಣ ಅಂತ ಬಂದೆ? ಏ ಆತ ತೊಂದ್ರು ಹೆಂಗೆ ಸುಮ್ಮನಿರ್ಬೇಕು ಅಂದ್ರೂ ಭಾಗ್ಯ ಆಂಟಿ ನೋಡು, ನನಗೆ ಮಗಳು ಅಂಬತ್ತು ಪ್ರೀತಿ ಇಲ್ವಲ್ಲ, ಆ ಕಡೆಗೆ ಅವಳು ಕೆಂಪಿ ನೋಡು ತಂಗಿನ, ಅದಕ್ಕೆ ಮತ್ತೆ ಮದುವೆ ಮಾಡಿದ್ದು. ಅಲ್ಲ ಇವಳೇನು ಸ್ವಂತ ಮಗಳು ಅಮ್ಮಂಗೆ ಇವಳಿಗೆ ಒಡವೆ ಮಾಡಿಸ್ಕೊಟ್ಟಾರೆ, ನನಗೆ ಎಷ್ಟು ಹೊಟ್ಟೆ ಉರಿಯೋಕಿಲ್ಲ. ನಮ್ಮ ಸ್ವಂತ ಅಪ್ಪ ಅಮ್ಮಯ್ಯ ಇವತ್ತು ಬೇರೆಯವ್ರಿಗೆ ಬೇರೆಯವ್ರ ಮಕ್ಳಿಗೆ ಒಡವೆ ಮಾಡಿಸ್ಕೊಟ್ರೆ ನನ್ನ ಸ್ವಂತ ಮಗಳಾಗಿರೋಳು ನನಗೆ ಎಷ್ಟು ಹೊಟ್ಟೆ ಉರಿಯೋಕಿಲ್ಲ. ಒಡವೆ ಮಾಡಿಸ್ಕೊಡ್ತಾರೆ, ಸೀರೆ ತಗೊಂಬಂದು ಕೊಡ್ತಾರೆ. ಈಗ ಎಲ್ಲಿಗೆ ಹೋಗಿದ್ರು, ಹಣ್ಣು ಎಲ್ಲ ಅಲ್ಲಿಗೆ ತಗೊಂಬಂದು ಕೊಟ್ಟರು. ನಾನು ಹಿಂಗೆ ನೋಡೋಣ ಬೊಗ್ ನೋಡೋಣ ಅಂತ ಬಂದೆ, ಜಾರ್ ಬಿದ್ದೆ, ಏನು ಮಾಡೋದು? ನಾನು ಹಿಂಗೆ ನೋಡೋಣ ಸುಮ್ಮನಿರ್ಬೇಕು ಅಂದ್ರೂ ಆಲೆ ಮನಸ್ಸು ತಡಿಯಲ್ಲ ಭಾಗ್ಯ ಆಂಟಿ. ಎಷ್ಟೋ ಸುಮ್ಮನಿರ್ಬೇಕು ಬಿಡು ಬಿಡು ಅಂತೇಳಿ ಸುಮ್ಮನಿರ್ಬೇಕು ಅಂತ ಅನ್ಕೊಂಡಂಗೆಲ್ಲನ ಸುಮ್ಮನಿರೋಕೆ ಆಗೋದೇ ಇಲ್ಲ, ಮನಸ್ಸು ತಡೆಯೋದೇ ಇಲ್ಲ. ನೋಡೋಣ ನೋಡೋಣ ಏನು ತಂದರು ಏನು ಮಾಡಿದ್ರು ಅಂತ ಹೇಳಿ ಅನ್ಸೇ ಅನಿಸುತ್ತೆ. ಆದರೆ ಸುಮ್ಮನೆ ಇರಬೇಕು ಅಂತ ನಾನು ಅನ್ಕೊಂತೀನಿ, ಅದು ಆಗೋದೇ ಇಲ್ಲ ಭಾಗ್ಯ ಆಂಟಿ. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ನಾನು ಬಿದ್ದು ಕಾಲು ನೋವು ನೋವು ಅಂತೇಳಿ ಪರದಾಡ್ತಿದ್ರು ನಮ್ಮಪ್ಪ ನಮ್ಮಮ್ಮ ಹಿಂಗೆ ಎತ್ತಲಿಲ್ಲ, ನನ್ನ ಕಡೆಗೆ ನೋಡ್ಲೂ ಇಲ್ಲ, ಹಂಗೆ ಹೋಗ್ಬಿಟ್ರು. ನಾನು ನೋಡೋಣ ಅಂತ ಒಂದು ಕಾಲು ನೋವು ಮಾಡ್ಕೊಂಡಂಗಾಯ್ತು, ಕಾಲು ಓಡಾಡಕ್ಕೆ ಬರ್ತಾಯಿಲ್ಲ, ಸಖತ್ತು ನೋವಾಗ್ಬಿಟ್ಟೈದೆ. ಅಯ್ಯೋ ಹೆಂಗೆ ಬಂದು ಬಿದ್ನಪ್ಪ ಅನ್ನಿಸ್ತೈತೆ. ಇಲ್ಲಿ ಬೇರೆ ಕೊಪ್ಪೆ ಜೆಂಡಿತ್ತು, ಇಲ್ಲಿ ನೋವು ಬಾವಿ ಹತ್ರ ನೋಡಲೇ ಇಲ್ಲ, ಜಾರ್ ಬಿದ್ದುಬಿಟ್ಟೆ. ಹೋಗತ್ಲಾಗ ಎಂಥ ಕೆಲಸ ಮಾಡ್ಕೊಂಡಪ್ಪ ಅನ್ನಿಸ್ತೈತೆ. ನನಗೆ ಬೇರೆ ಯಾರೂ ಇಲ್ಲ, ಒಂಟಿ ಜೀವನ ಮಾಡ್ತಾಯಿದ್ದೀನಿ. ಇವಾಗ ಬೇರೆ ಇಂಥ ನೋವು ಬೇರೆ ಆಯಿತು, ಏನು ಮಾಡೋದು? ನೋಡ್ತಾ ಇರಿ, ಇನ್ನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.